ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಆಕರ್ಷ್ ಫ್ರಮ್ biker kannadiga. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಹೊಸ ವೀಡಿಯೋನ ಶುರು ಮಾಡ್ತಾ ಇದ್ದೀನಿ.
ಇದೇ ನಾಡು, ಇದೇ ಭಾಷೆ, ಎಂದೆಂದೂ ನನ್ನದಾಗಿರಲಿ. ಎಲ್ಲೇ ಇರಲಿ, ಹೇಗೆ ಇರಲಿ, ಕನ್ನಡವೇ ನಮ್ಮ ಉಸಿರಲ್ಲಿ.
ಎಲ್ಲಿದ್ದೀವಪ್ಪ ಇವತ್ತು ಅಂದರೆ ನಾವು NICE road, Kanakapura road toll. Usually ನಾವು ಇಲ್ಲೇ ಸಿಗೋದು. ಎಲ್ಲ ಬನ್ನಿ, ಜರ್ನಿ ಸ್ಟಾರ್ಟ್ ಮಾಡೋಣ, ಆಮೇಲೆ ಮಾತಾಡೋಣ. ಇವತ್ತು ಯಾವ ಕಡೆಗೆ ನಮ್ಮ ಪಯಣ ಅಂದರೆ ನೇಟಿವ್ ನೇಟಿವ್ಗೆ ಹೋಗ್ತಾ ಇದ್ದೀನಿ, ಊರಿಗೆ. ತುಂಬ ದಿನ ಆಯಿತು ಊರಿಗೆ ಹೋಗದೆ. ಮಧ್ಯದಲ್ಲಿ ಎಲೆಕ್ಷನ್ ಟೈಮಲ್ಲಿ ಹೋಗಿ ಬಂದಿದ್ದು, ಅದಾದಮೇಲೆ ಹೋಗಿರಲಿಲ್ಲ, ಟೈಮ್ ಆಗಿರಲಿಲ್ಲ ಹೋಗಲಿಕ್ಕೆ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಗೌರಿ ಹಬ್ಬ ಇರೋದು, ನಾಳೆ ಗಣೇಶ ಹಬ್ಬ ಇರೋದು. ಸೊ ಗಣೇಶ ಹಬ್ಬಕ್ಕೆ ಊರಿಗೆ ಹೋಗ್ತಾ ಇದ್ದೀನಿ. ಊರಲ್ಲಿ ಈ ವರ್ಷ ಗಣ ಗಣಪತಿ ಇಡ್ತಾ ಇದ್ದಾರೆ. ಸೊ ಹಾಗಾಗಿ ಆ್ಯಕ್ಚುಲಿ ನನ್ನ ಮನೆಯಿಂದ ಮೂರು ಗಂಟೆಗೆ ಹೊರಟಿದ್ದೆ. ಬಟ್ ಇಲ್ಲೇನಾಯಿತು ಅಂದರೆ ಕನಕಪುರ ರೋಡ್, ಈ ನೈಸ್ ರೋಡ್ ಎಕ್ಸಿಟ್ ಇದೆ ಅಲ್ಲ, ನೈಸ್ ರೋಡ್ ಟೋಲ್ ಇದೆ ಅಲ್ಲ, ಅದಕ್ಕಿಂತ ಮುಂಚೆ ಒಂದು ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕ್ ಇದೆ ಅಲ್ಲ, ಅಲ್ಲಿ ಫ್ಯೂಯಲ್ ಮಾಡಿಸೋಣ ಅಂತ ಹೋದೆ. ಬಟ್ ಏನಾಯಿತು ಅಂದರೆ, ಏನು ಚಪ್ರಿಗಳ ಥರ ಓಡಿಸ್ತಾರೆ ಮಾರ್ರೆ. ಅಲ್ಲಿ ನೋಡ್ರೆ ಫ್ಯೂಯಲ್ಲೇ ಇದಾಗ್ತಿರ್ಲಿಲ್ಲ. ಅದು ಫ್ಯೂಯಲ್ ಹಾಕೋ ಮಷಿನ್ ಬರುತ್ತಲ್ಲ, ಅದು ಬಂದುಬಿಟ್ಟು ಏನೋ ಇಶ್ಯೂ ಆಗ್ತಾಯಿತ್ತು. ಏಯ್ಟಿ ಸೆವೆನ್ ರುಪೀಸ್ ನಾನು ಫುಲ್ ಟ್ಯಾಂಕ್ ಹೇಳಿದ್ದೆ, ಏಯ್ಟಿ ಸೆವೆನ್ ರುಪೀಸ್ ಪೆಟ್ರೋಲ್ ಆಗಿದೆ. ಅದಾದಮೇಲೆ ಸ್ಟ್ರಕ್ ಆಗಿಬಿಡ್ತು ಅದು. ಅವರು ತುಂಬ ಟ್ರೈ ಮಾಡಿದ್ರು, ಸ್ಟಾಪ್ ಮಾಡಿದ್ರು, ಎಮರ್ಜೆನ್ಸಿ ಸ್ಟಾಪ್ ಎಲ್ಲ ಮಾಡಿಬಿಟ್ಟು ಎಲ್ಲ ಟ್ರೈ ಮಾಡಿದ್ರು, ಬಟ್ ಆಗಲಿಲ್ಲ. ಏನಕ್ಕೋ ಬ್ರೋ ಯಾಕೋ ಆಗ್ತಾಯಿಲ್ಲ, ಇಷ್ಟೇ ಇದು ಮಾಡಿ ಅಂದರು. ಸೊ ನಾನೆಲ್ಲ ಅವನು ಅದೊಂದು ಇದರಲ್ಲಿ ಹಾಕ್ಕೊಂಡು ಏಯ್ಟಿ ಸೆವೆನ್ ರುಪೀಸ್ ಹಾಕ್ಸ್ದು ಸೀದಾ ಹೊರಟೆ. ಮತ್ತೆ ಲೇಟ್ ಆಗಿಬಿಡತ್ತೆ, ಎಲ್ಲಾದರೂ ತುಮಕೂರು ರೋಡ್ ಹೋಗ್ತೀನಲ್ಲ ಅಲ್ಲೇ ಹಾಕ್ಸ್ಕೊಂಬಿಡೋಣ ಅಂತ. ಯಾಕೋ ಟ್ರಾಫಿಕ್ಕು ಜಾಸ್ತಿ ಇದೆ ಅನ್ಸುತ್ತೆ, ಇನ್ನೂ ರಶ್ ಸೈಡ್ ಹೋಗ್ತಿದ್ದಾನೆ. ಮಳೆ ಒಂದು ಬರ್ದೇ ಇದ್ದರೆ ಸಾಕಪ್ಪ ತಂದೆ. ನಾನೇನು ಕೇಳಲ್ಲ, ಯಾಕೆ ಅಂದರೆ ಈವ್ನಿಂಗ್ ಟೈಮಲ್ಲಿ ಮಳೇಲಿ ಗಾಡಿ ಹೊಡೆಯೋದು ಸ್ವಲ್ಪ ಕಷ್ಟನೇ. ಮ ರೆಗ್ಯುಲರ್ ಡೇ ಟೈಮಲ್ಲಾದರೆ ಓಡಿಸ್ಬೋದು. ನಂದು ಅದು ಅಲ್ಲದೆ ಹೆಡ್ಲೈಟು ಸ್ವಲ್ಪ ಇಶ್ಯೂ ಇದೆ. ಸೊ ಹಾಗಾಗಿ ಈವ್ನಿಂಗು ಮಳೇಲಿ ಗಾಡಿ ಓಡಿಸೋದಂದರೆ ಹಿಂಸೆ ಆಗಿಬಿಡುತ್ತೆ. ನನ್ನ ಹೆಡ್ಲೈಟ್ ತುಂಬ ಏನೂ ಕಾಣೋದಿಲ್ಲ.
ಮತ್ತು ರೈಡಿಂಗ್ ಗೇರ್ಸ್ ಏನೂ ಹಾಕಿಲ್ಲ, ಸಾರಿ ರೈಡಿಂಗ್ ಗೇರ್ಸ್ ಎಲ್ಲ ಹಾಕ್ಕೊಂಡಿದ್ದೀನಿ, ಬಟ್ ರೈನ್ ಗೇರ್ಸ್ ಏನೂ ಹಾಕ್ಕೊಂಡಿಲ್ಲ ನಾನು. ಸೊ ಹಾಗಾಗಿ ಒಳ್ಳೆಯದು ಅಂತ ನೋಡ್ತಾ ಇದ್ದೀನಿ ಅಷ್ಟೇ. ನೆಲಮಂಗ್ಲದಿಂದ ಬಂದೆ. ಆ್ಯಕ್ಚುಲಿ ನೆಲಮಂಗ್ಲ ಹತ್ರ ಸ್ಟಾಪ್ ಮಾಡೋಣ ಅಂದ್ಕೊಂಡೆ, ಬಟ್ ಬೇಡ, ತುಮಕೂರು ಹೈವೇ ದಾಟ್ಬಿಡೋಣ ಅಂದ್ಕೊಂಡು ಬಂದೆ. ಬಟ್ ಪೆಟ್ರೋಲ್ ಅದೇ ಇದಾಗಿತ್ತಲ್ವ, ಸೊ ಹಾಗಾಗಿ ಪೆಟ್ರೋಲಲ್ಲಿ ಹಾಕ್ಸಿರ್ಲಿಲ್ವಲ್ಲ, ಮತ್ತೆ ಇಲ್ಲೇ ಹಾಕ್ಸ್ಕೊಂಡ್ಬಿಡೋಣ ಅಂತ ಬಂದೆ. ಮುಂದೆ ಬಂದೆ, ಯಾಕೋ ಮೋಡ ಆಗಿದೆ, ಮಳೆ ಬರುತ್ತಾ ಅಂತ ಫೀಲ್ ಆಗ್ತಾ ಇದೆ. ಅರೌಂಡ್ ಈಗ ಕ್ಯಾತ್ಸಂದ್ರ ಹತ್ರ ಇದ್ದೀನಿ. ಇಲ್ಲಿಂದ ನಾನು ಅರಸೀಕೆರೆ ರೋಡ್ ತೊಗೊಳೋಣ ಅಂದ್ಕೊಂಡಿದ್ದೀನಿ. ರೆಗ್ಯುಲರಾಗಿ ನಾವು ಸಿರಾ ಹಿರಿಯೂರು ಮೇಲೆ ಹೋಗ್ತೀವಿ, ಇವತ್ತು ಈ ಕಡೆ ಹೋಗೋಣ ಅಂತ ನೋಡ್ತಾ ಇದ್ದೀನಿ. ಟ್ರಾಫಿಕ್ಕು ಕಂಪೇರಿಟಿವ್ಲಿ ಬೇರೆ ಟೈಮ್ಗಿಂತ ಇವತ್ತು ಕಡಿಮೆ ಇದೆ. ನೋಡ್ಕೊಂಡು ತಗೋ ಗುರು ಗಾಡಿನ ಚೂರು. ಆಲ್ಮೋಸ್ಟ್ ಕ್ಯಾತ್ಸಂದ್ರ ಹತ್ತತ್ರ ಬಂದಿದ್ದೀನಿ, ಬಟ್ ಇನ್ನೂ ತುಂಬ ದೂರ ಇದೆ. ಸೊ ನಾವಿಲ್ಲಿ ಲೆಫ್ಟ್ ತಗೊಬೇಕಾಗತ್ತೆ. ಮಳೆ ಒಂದು ಬರ್ದೇ ಇದ್ರೆ ಸಾಕು ನನಗೆ, ಬೇರೆ ಏನಷ್ಟು ತಲೆ ಕೆಡ್ಸ್ಕೊಳಲ್ಲ. ಆ್ಯಕ್ಚುಲಿ ನಾನು ನಿಮಗೆ ಕಂಪ್ಲೀಟಾಗಿ ಹೇಳಿಲ್ಲ ಅಲ್ವಾ, ನಾನು ಊರಿಗೆ ಹೋಗ್ತಾ ಇರೋದು ಬಂದುಬಿಟ್ಟು ಹಬ್ಬ ಒಂದು, ಮತ್ತು ಅಲ್ಲಿಂದ ನಾವು Monsoon ride ಏನು ಪ್ಲ್ಯಾನ್ ಮಾಡಿದ್ವಲ್ಲ ಅದ್ರ ಪ್ರಕಾರ ಕಂಟಿನ್ಯೂ ಮಾಡೋಣ ಅಂದ್ಕೊಂಡಿದ್ದೀವಿ. ಈಗ Monsoon ride ಅನ್ನೋಕ್ಕೆ ಮಳೆ ಇದೆಯಾ ಕೇಳಿದ್ರೆ ಊರಲ್ಲೆಲ್ಲ ಮಳೆ ಇದೆ ಅಂತೆ, ಬಟ್ ಪೋಸ್ಟ್ ಮಾನ್ಸೂನ್ ರೈಡೇ ಆಗತ್ತೆ ಆಲ್ಮೋಸ್ಟು. ಮಳೆ ಒಂದು ಸಿಗದೆ ಮತ್ತು Monsoon ride ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಲ್ಲ, ಅದರದ್ದೇ ಮಾ ಪೋಸ್ಟ್ Monsoon ride ಆಗುತ್ತೆ ನಮಗೆ ಈ ಸಲ ಎಲ್ಲ. ಏನು ಗುರು ಇದು, ಇಷ್ಟು ಕ್ಲೋಸ್ ಆಗಿ ಬಂದುಬಿಟ್ರೆ. ಓ ಡ್ರಿಸಲ್ ಆಗ್ತಿದೆ ಗುರು, ಡ್ರಿಸಲ್ ಆಗ್ತಾ ಇದೆ, ತಗ್ಲಾಕೊಂತೀನಿ ಮಳೆಗೆ. ಜಾಕೆಟ್ ಹಾಕೊಬೇಕು, ರೈನ್ ಜಾಕೆಟ್ ಹಾಕೊಬೇಕು, ಗಾಡಿ ಸೈಡ್ ಹಾಕ್ಬೇಕಲ್ಲ ಎಲ್ಲಾದರೂ, ಇಲ್ಲೇ ಹಾಕ್ಬೋದಿತ್ತೇನೋ ಅನ್ಸುತ್ತೆ. ಇದೊಂದು ಹಿಡಿದು ಬಿಟ್ಟರೆ ಹಾಕೊಬೋದು. ಓ ದೊಡ್ಡ ದೊಡ್ಡ ಹನಿ ಬೀಳಕ್ಕೆ ಶುರು ಆಯಿತು ಗುರು. ಗಾಡಿ ಸೈಡ್ ಹಾಕು, ಸೈಡ್ ಹಾಕು.
ಬ್ಯಾಗಿಗೆ ರೈನ್ ಕವರ್ಸ್ ಹಾಕಬೇಕು. ಸಾಯ್ತವ್ರಿಗೂ ಇವ್ರುಗಳೆಲ್ಲ ಒಳ್ಳೆ. ಯಾವುದಾದ್ರೂ ಒಂದು ಶಾಪ್ ಏನಾದರೂ ಸಿಕ್ಬಿಟ್ರೆ ಅಲ್ಲೇ ಆ ಸೈಡಿಗೆ ಹಾಕೊಬೋದು. ಹೋಗ್ರೋ ಮಾರ, ಯಾಕ್ರೋ? ಓಹೋ ಹೋ ಹೋ ಹೋ, ಜೋರಾಗೆ ಬರ್ತಾ ಇದೆ ಮಳೆ. ಆ್ಯಕ್ಚುಲಿ I think better ಸುಮ್ಮನೆ ಹಾಕೊಂಡ್ಬಿಡೋದು ಒಳ್ಳೇದು ಅನ್ಸುತ್ತೆ. ಇವಾಗ ನಾವು ತಿಪ್ಟೂರ್ ಹತ್ರ ಬಂದಿದ್ದೀನಿ. ಏನಂದರೆ ಅಲ್ಲಿ ಇದ್ರ ಹತ್ರ ಕ್ಯಾತ್ಸಂದ್ರಗಿಂತ ಮುಂಚೆ ಮಳೆ ಬರುತ್ತೆ ಅಂತ ಹೇಳಿ ಗಾಡಿ ಸೈಡಿಗೆ ಹಾಕಿದ್ನಲ್ಲ, ಗಾಡಿ ಸೈಡಿಗೆ ಹಾಕಿ ರೈನ್ ಜಾಕೆಟ್ ಎಲ್ಲ ಹಾಕ್ಕೊಂಡ ಮೇಲೆ ಮಳೆ ಕಾಣೋಕ್ಕೆ ಇಲ್ಲ. ಅಲ್ಲಿಂದ ಮತ್ತೆಲ್ಲೂ ನಿಲ್ಸಕ್ಕೆ ಹೋಗಲಿಲ್ಲ, ಪರವಾಗಿಲ್ಲ ಅಂತ ಹೇಳಿ ಗಾಡಿ ತಾ ಹೊಡ್ಕೊಂಡು ಬರ್ತಾ ಇದ್ದೀನಿ. ಈಗೇನು ತಿಪ್ಟೂರ್ ಹತ್ರ ಬಂದಿದ್ದೀನಿ. ತಿಪ್ಟೂರ್ ಹತ್ರ ಒಂದು ಟೀಗೆ ಸ್ಟಾಪ್ ಕೊಡಬೇಕು. ಒಂದು ಟೀ ಕುಡ್ಕೊಂಡು ಹೊರಡ ನೆಕ್ಸ್ಟು ಹೊರಟ್ರೆ ಮತ್ತೆಲ್ಲೂ ಸದ್ಯ ಸ್ಟಾಪ್ ಕೊಡೋದು ಬೇಡ ಅನ್ಕೊತೀನಿ. ನೋಡೋಣ ಏನಾಗತ್ತಂತ. ಆ್ಯಕ್ಚುಲಿ ಅದೇ ನಾನು ಮತ್ತು ನಮ್ಮ ರಾಹುಲ್ಲು ಸೇರಿ Monsoon ride ಪ್ಲ್ಯಾನ್ ಮಾಡಿದ್ದೀವಿ. ಪ್ಲ್ಯಾನ್ ಅಂದರೆ ಎಕ್ಸಾಕ್ಟಾಗಿ ಪ್ಲ್ಯಾನ್ ಮಾಡಿಲ್ಲ, ಬರೀ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೇವೆ ಅಷ್ಟೇ. ಅವನು ಇಷ್ಟೊತ್ತಿಗೆ ಹೊರಟಿರ್ತಾನೆ, ಅವನು ಅವನು ಬೈಕ್ ತೊಗೊಂಡು ಬರ್ತಾ ಇದ್ದಾನೆ ಊರಿಗೆ. ಮೊದಲು ಒಂದೇ ಬೈಕಲ್ಲಿ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ, ಆಮೇಲೆ ಅವನಿಗೆ ಸ್ವಲ್ಪ ಲೇಟ್ ಆಯಿತು. ಅವನದು ಎಕ್ಸಾಕ್ಟಾಗಿ ಇದಿರಲಿಲ್ಲ, ಲೀವ್ ಕೊಡ್ತಾರ ಇಲ್ವಾ ಅನ್ನೋ ಕನ್ಫರ್ಮೇಷನ್ ಇರಲಿಲ್ಲ. ಸೊ ಹಾಗಾಗಿ ನಾವು ಏನು ಎಕ್ಸಾಕ್ಟ್ ಪ್ಲ್ಯಾನ್ಗಳು ಮಾಡಿರಲಿಲ್ಲ. ಸೊ ಅದೇ ಈಗ ಅವನಿಗೂ ಲೀವ್ ಕೊಡ್ತಾರೆ ಅಂತ ಹೇಳಿದ್ರಂತೆ. ಸರಿ ನಾನು ಬರ್ತೀನಿ ಅಂತ ಹೇಳ್ದ ಅವನು. ಅದೇ ನಾನು ಮೇ ಬಿ ತುಮಕೂರು ಹತ್ರ ಬಂದಾಗ ಅವನು ಹೊರಟಿದ್ದೀನಿ ಅಂತ ಕಾಲ್ ಮಾಡಿದ್ದ. ಬಟ್ ಅವನು ಚನ್ನರಾಯಪಟ್ಟಣ ಮೇಲೆ ಬರ್ತಾನೆ, ನಾನು ಹೀಗೆ ಅರಸೀಕೆರೆ ಹೀಗೆ ಹೋಗ್ಬಿಡ್ತೇನೆ. ಈವನ್ ಅವನು ಅರಸೀಕೆರೆ ಬಂದು ಜಾಯ್ನ್ ಆಗ್ತಾನೆ, ಬಟ್ ಮೇ ಬಿ ನಾನು ಮುಂಚೆ ಪಾಸ್ ಆಗ್ತೀನಿ ಅಂದ್ಕೊತೀನಿ.
ಯಾಕಂದರೆ ಅವ್ನು ಚನ್ನರಾಯಪಟ್ಟಣ ಹೋಗಿ ಬರಬೇಕಂದ್ರೆ ಸ್ವಲ್ಪ ಟೈಮ್ ಜಾಸ್ತಿ ಆಗುತ್ತೆ. ರೆಗ್ಯುಲರಾಗಿ ನಾನು ತುಮಕೂರು ಶಿರಾ ರೋಡಲ್ಲಿ ಹೋಗ್ತಿದ್ದೆ. ಇವತ್ತು ಯೂಶ್ವಲಿ ಅಲ್ಲಿ ಈ ರೋಡಲ್ಲಿ ನಾನು ಹೋಗದೆ ತುಂಬ ಟೈಮ್ ಆಗಿತ್ತು. ಸೊ ಅಂದರೆ ಬಸ್ಸಲ್ಲೆಲ್ಲ ಹೋದಾಗ ಇಲ್ಲೇ ಹೋಗ್ತಿದ್ವಿ, ಬಟ್ ನಾವು ಯೂಶ್ವಲಿ ನೈಟ್ ಹೋಗ್ತಾ ಇದ್ದಿದ್ದರಿಂದ ಸ್ಲೀಪರ್ ಬಸ್ಸಲ್ಲಾಗಿರೋದ್ರಿಂದ ಮಲಗಿರ್ತಿದ್ವಿ, ನಮಗೇನು ಅಷ್ಟೇನು ಈ ರೋಡ್ಗಳು ಗೊತ್ತಾಗ್ತಿರಲಿಲ್ಲ. ರೀಸೆಂಟಾಗಿ ಒಂದ್ಸಲ ಈ ರೋಡಲ್ಲಿ ಬಂದಿದ್ದೆ, ಬಟ್ ಅದು ತೀರ್ಥಹಳ್ಳಿಯಿಂದ ವಾ ರಿಟರ್ನ್ ಬರಬೇಕಾದ್ರೆ ಬಂದಿದ್ದೆ, ಅದು ಕಾರಲ್ಲಿ ಬಂದಿದ್ದು. ಅದು ಬಿಟ್ಟರೆ ನಾನು ಈ ರೋಡಲ್ಲಿ ಬರದೆ ತುಂಬ ಟೈಮ್ ಆಗಿದೆ. ಈ ರೋಡ್ ಕಂಪ್ಲೀಟ್ ಆಗಿ ಯಾವಾಗ ಆಗುತ್ತೋ ಏನೋ ಗೊತ್ತಿಲ್ಲ ನೋಡಿ. ನಾನು ಗೊತ್ತಿದ್ದಂಗೆ ತುಂಬ ವರ್ಷಗಳಿಂದ ಮಾಡ್ತಾ ಇದ್ದಾರೆ. Maybe two thousand nineteen eighteen ನೈನ್ಟೀನಿಂದನೇ ಮಾಡ್ತಾ ಇದ್ದಾರೆ ಅನಿಸುತ್ತೆ. ಅವಾಗ ನಾವು ಬರ್ತಾ ಆಗ್ತಾ ಅವಾಗ ನಾವು ಈ ಕಡೆ ಎಲ್ಲ ಓಡಾಡಬೇಕಾದ್ರೇನು ರೋಡ್ ಆಲ್ಮೋಸ್ಟ್ ಸ್ಟಾರ್ಟ್ ಆಗಿತ್ತು ಕನ್ಸ್ಟ್ರಕ್ಷನ್ಗಳು ಕೆಲವು ಕಡೆ ಎಲ್ಲ, ಬಟ್ ಶಿವಮೊಗ್ಗ ಸೈಡ್ ಆಗಿರಲಿಲ್ಲ. ಈ ಗೂಗಲ್ ಮ್ಯಾಪ್ಸ್ ಏನೋ ಬೊಗಳ್ತೈತೆ, ಏನಂತ ಗೊತ್ತಾಗ್ತಾ ಇಲ್ಲ. ಫಸ್ಟು ನನಗೆ ಗಾಡಿ ಸೈಡ್ ಹಾಕಿ ಒಂದು ಸಲ ಟೀ ಕುಡಿಯೋಕೆ ನಿಂತಾಗ ರೈನ್ ಜಾಕೆಟ್ನ ಬಿಚ್ತೀನಿ. ಪ್ಯಾಂಟ್ ಇರಲಿ, ಪ್ಯಾಂಟ್ ಬಿಚ್ಚಿದ್ರೆ ಮತ್ತೆ ಆ ಶೂ ಒಳಗೆ ಹಾಕಿ ಶೂ ತೆಗೆದ್ಬಿಟ್ಟು ಮತ್ತೆ ಹಾಕಬೇಕು ಅಂದರೆ ಅದು ಇನ್ನೂ ಹಿಂಸೆ ಆಗುತ್ತೆ. ಇವಾಗ ತರೀಕೆರೆ ಬಂದೆ ಗುರು. ತರೀಕೆರೆನ ಕಲ್ಪತರು ನಾಡು ತರೀಕೆರೆ ಅಂತಾರೆ ಅನ್ಸುತ್ತೆ, ಮೇ ಬಿ, ಎಕ್ಸಾಕ್ಟಾಗಿ ಗೊತ್ತಿಲ್ಲ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ನೋಡೋಣ. ಅಷ್ಟರೊಳಗೆ ಗೊತ್ತಾಗ್ಬೋದೇನೋ, ಇಲ್ಲೆಲ್ಲಾದರೂ ಬೋರ್ಡ್ ಇದ್ದರೆ ಹೇಳ್ತೀನಿ ನಾನೇ. ಟೈಮ್ ಎಂಟೂವರೆ ಆಗಿದೆ. ನಂದು ಪ್ಲಾನ್ ಇದ್ದಿದ್ದ ಪ್ರಕಾರ ನಾನು ಇಷ್ಟೊತ್ತಿಗೆ ರೀಚ್ ಆಗಬೇಕಿತ್ತು. ಅಂದರೆ ಎರಡೂವರೆಗೆ ಹೊರಟು ನಾನು ಹೊರ ಅಲ್ಲ ಎರಡು ಗಂಟೆಗೆ ಹೊರಟು, ಬಟ್ ನಾನು ಹೊರಟಿದ್ದೇ ಲೇಟ್ ಆಯಿತು. ಅದರಲ್ಲೂ ಅಲ್ಲಿ ಪೆಟ್ರೋಲ್ ಬಂಕು ಅದು ಇದು ಅಂತ ಇನ್ನೂ ಲೇಟ್ ಆಗಿಬಿಡ್ತು. ಪೆಟ್ರೋಲ್ ಬಂಕಲ್ಲಿ ಆಗಿದ್ದು ಒಂದು ಸಮಸ್ಯೆ ಅಂತ ನೋಡಿ. ಈ ಕಡೂರು ಬೀರೂರು ರೋಡಲ್ಲಿ ಬಂದರೆ ಇದೇ ಸಮಸ್ಯೆ. ಇಲ್ಲಿ ರೋಡ್ ಕಂಪ್ಲೀಟ್ ಆಗಿಲ್ವಲ್ಲ, ಅಲ್ಲಿ ಇಲ್ಲಿ ಸರ್ವಿಸ್ ರೋಡ್ ತಗೊತಾ ಇರಬೇಕು. ಬಟ್ ನನಗೆ ಅರಸೀಕೆರೆ ದಾಟಾದ್ಮೇಲೆ ಗಾಡಿ ಹೊಡೆಯೋಕ್ಕೆ ಒಳ್ಳೆ ಫೀಲ್ ಬಂತು. ಬಟ್ ಆಗ ನಾನೇನು ತುಂಬ ಸ್ಪೀಡಾಗಿ ಬರಲಿಲ್ಲ, max to max one ten ಏನೋ ಬಂದೆ ಅಷ್ಟೇ, ಅಷ್ಟರ ಮೇಲೆ ಬರೋಕ್ಕೆ ಹೋಗಲಿಲ್ಲ.
ಟೈರ್ ಬೇರೆ ಹೊಸದಲ್ವಾ, ತೋ ರಿಸ್ಕ್ ಸೊ ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಫ್ರಂಟು ಫ್ರಂಟ್ ಟೈರ್ ಹೋಗಿತ್ತಲ್ವಾ, ನಾನು ಈಗ ರೈಸ್ ಅವ್ರದ್ದು ಟ್ರೇಸರ್ ಬರುತ್ತಲ್ಲ ಆ ಮಾಡಲ್ನ ಹಾಕ್ಸಿದ್ದೀನಿ. ಇಲ್ಲಿವರೆಗೂ ನನಗೆ ಏನು ನಾನು ಹಾಕ್ಸಿದ್ಮೇಲೆ ಮೇ ಬಿ ಹಂಡ್ರೆಡ್ ಅಂದರೆ ಒಂದು ಸಿಕ್ಸ್ ಹಂಡ್ರೆಡ್ ಕಿಲೋಮೀಟ್ರ್ ತನಕ ಓಡಿಸಿದ್ದೀನಿ. ಅಂಥ ಸಮಸ್ಯೆಗಳಂತೂ ಏನೂ ಬರಲಿಲ್ಲ. ಬ ಟೈರ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿದೆ, ಗ್ರಿಪ್ಪೆಲ್ಲ ಚೆನ್ನಾಗಿದೆ, ಬ್ರೇಕಿಂಗ್ ಟೈಮಲ್ಲಿ ಸಪೋರ್ಟ್ ಚೆನ್ನಾಗಿ ಮಾಡುತ್ತೆ. ನನಗೆ ಮಿಚಲಿನ್ ಅಷ್ಟೆಲ್ಲ ಇದಾಗ್ತಾ ಇಲ್ಲ ಏನು, ಮಿಚಲಿನ್ನೂ ತುಂಬ ಏನು ಸಮಸ್ಯೆ ಕೊಟ್ಟಿಲ್ಲ. ಬಟ್ ಬ್ಯಾಕ್ ಬ್ರೇಕು ಸ್ವಲ್ಪ ಹಾರ್ಡಾಗಿ ಹೊಡೆದ್ಬಿಟ್ರೆ ಸ್ಕಿಡ್ ಆಗುತ್ತೆ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಇಶ್ಯೂ ಅಷ್ಟೇ. ಇಲ್ಲಿ ನೋಡಿ ಮತ್ತೆ ಡೈವರ್ಷನ್ನು, ಆಲ್ಮೋಸ್ಟ್ ಅದೇ ತರೀಕೆರೆ ಬಂದ್ವಲ್ಲ, ಇನ್ಮೇಲೆ ಡೈವರ್ಷನ್ ತೊಗೊತೀನಿ. ನಾನು ಅರ್ಲಿ ಸ್ಟಾಪ್ ಕೊಟ್ಟು ಜಾಸ್ತಿ ಆಗಿಬಿಡ್ತು. ಸೊ ಹಾಗಾಗಿ ಸ್ವಲ್ಪ ಟೈಮು ಕನ್ಸಂಪ್ಷನ್ ಜಾಸ್ತಿ ಆಗೋಯ್ತು. ಅರಸೀಕೆರೆ ಬಂದು ಅರಸೀಕೆರೆಯಲ್ಲಿ ಒಂದು ರೌಂಡ್ ಕಾಫಿ ಕುಡಿದು ಹೊರಟಿದ್ದೆ. ಆಯ್ತು, ಎಂಟೂವರೆ. ಇನ್ನೇನು ತರೀಕೆರೆ ದಾಟ್ಬಿಟ್ಟು ತರೀಕೆರೆ ದಾಟಿದ್ಮೇಲೆ ನಮ್ಮ ಬಿ ಆರ್ ಪಿ ರೋಡಿಗೆ ತೊಗೊತೀನಿ. ಅಲ್ಲಿ ಥರ್ಮಲ್ ಬೇರೆ ಹಾಕೊಬೇಕಾಗತ್ತೆ. ಸಾಯಲಿ ನಾನು ರೈನ್ ಲೈನರ್ನೇ ಹಾಕ್ಕೊಂಡ್ಬಿಡ್ತೀನಿ. ರೈನ್ ಲೈನರ್ ಇದ್ದಾಗ ನಮಗೇನು ಅಷ್ಟೇನು ಚಳಿ ಆಗಲ್ಲ, ಯಾಕಂದರೆ ಅದು ಬಾಡಿನ ವಾರ್ಮ್ ಇಡುತ್ತೆ, ಏನೋ ಗೊತ್ತಿಲ್ಲ ಏನಕ್ಕೆ ಅದು ಹಾಗಾಗುತ್ತೆ. ಮೇ ಬಿ ಏರು ಇದಾಗಲ್ವಲ್ಲ, ಅದರಿಂದ ಹಾಗಾಗತ್ತೆ ಅಂದ್ಕೊತೀನಿ. ರೈನ್ ಲೈನರೇ ತೆಗೆದು ಹಾಕೊಂಡ್ಬಿಡ್ತೀನಿ, ಪರವಾಗಿಲ್ಲ, ಮಳೆ ಏನಿಲ್ಲ. ಒಂದು ವೇಳೆ ಮಳೆ ಬಂದರೂ ಮತ್ತೆ ಮಧ್ಯದಲ್ಲಿ ನಿಲ್ಲಿಸಿ ಹಾಕೊಳ್ಳೋದೆಲ್ಲ ಏನು ಸಮಸ್ಯೆ ಇರೋಲ್ಲ. ಬಟ್ ಆ ರೋಡಲ್ಲಿ ಹೋಗೋದೇ ಈಗ ಹಿಮ್ ಸ್ವಲ್ಪ ಇದು ಸಮಸ್ಯೆ, ಹಿಂಸೆ ಆಗತ್ತೆ ಆ ರೋಡಲ್ಲಿ. ಆ ರೋಡು ರೋಡ್ ಬೇರೆ ಸ್ವಲ್ಪ ಹಾಳಾಗಿದೆಯಾ, ಹಾಗಾಗಿ ಅಪ್ ಟು ಮುಡುಬ ಹೋಗೋ ತನಕ ಹಾಗೆ ಆಗುತ್ತೆ. ಅದೇ ಹೇಳಿದ್ನಲ್ಲ, ನಂದು ಹೆಡ್ಲೈಟ್ ಬೇರೆ ಅಷ್ಟು ಲೆಂತ್ ಬೀಳ್ತಾ ಇಲ್ಲ, ಶಾರ್ಟ್ ಆಗಿದೆ. ಯಾಕೆಂದರೆ ಹೆಡ್ಲೈಟ್ದು ಮಾಸ್ಕಲ್ಲಿ ಪಿಚ್ ಹೋಗ್ಬಿಟ್ಟಿದೆ, ಹೆಡ್ಲೈಟ್ ಸೆಟ್ ಸಪ್ರೇಟ್ ಪಿಚ್ ಬಂದುಬಿಟ್ಟಿದೆ. ಸೊ ಹಾಗಾಗಿ ಅದು ಗಮ್ಮಿಂಗ್ ಮಾಡೋಕ್ಕಾಗ, ಅಂದರೆ ಹೆಡ್ಲೈಟ್ ಸೆಟ್ಟಲ್ಲಿ ಇದು ಬರುತ್ತಲ್ಲ, ರಿಫ್ಲೆಕ್ಟರ್ಸ್ ಇರುತ್ತಲ್ಲ, ಅದು ಮತ್ತು ಬಲ್ಬ್ ಸೆಟ್ಟು ಗ್ಲಾಸಿಂದ ಸೆಪ್ರೇಟ್ ಬಿಚ್ಕೊಂಡ್ಬಿಟ್ಟಿದೆ. ಹಾಗಾಗಿ ಅದು ಸ್ವಲ್ಪ ಡೌನ್ ಆಗಿ ಡೌನಿಗೆ ಹೋಗ್ಬಿಟ್ಟಿದೆ. ಮುದ್ದಿನಕೊಪ್ಪ ಹತ್ರ ಬಂದಿದ್ದೀನಿ. ಮೇ ಬಿ ಸ್ಕ್ರೀನ್ ಮೇಲೆ, ಸಾರಿ ಲೆನ್ಸ್ ಮೇಲೆ ಕೆಸರು ಬಿದ್ದಿದೆ ಅಂದ್ಕೊತೀನಿ.
ಆ್ಯಕ್ಚುಲಿ ಇಲ್ಲಿ ಏನಾಯಿತು ಅಂದರೆ, ಶಂಕರಘಟ್ಟ ರೋಡಿಂದ ನಾವು ಮುತ್ತಿನಕೊಪ್ಪ ರೋಡ್ಗೆ ತೊಗೊಳ್ತೀವಲ್ಲ, ಆ ರೋಡಲ್ಲಿ ಸಿಕ್ಕಾಪಟ್ಟೆ ಪಾಟ್ ಹೋಲ್ಸ್ ಇದಾವೆ ಗುರು. ಯಾವ ರೇಂಜಿಗೆ ಇದ್ವು ಅಂದರೆ ಸಿಕ್ಕಾಪಟ್ಟೆ ಇದ್ವು. ನನಗೆ ಅದು ಅಲ್ಲದೆ ರೋಡ್ ಬೇರೆ ಕ್ಲಿಯರಾಗಿ ಗೊತ್ತಾಗ್ತಾ ಇರಲಿಲ್ಲ. ಇಲ್ಲಿ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ದೂರ ಏನಾಯಿತು ಅಂದರೆ ರಿಫ್ಲೆಕ್ಟ್ರುಗಳು ಹಾಕಿದರು. ಅಂದರೆ ಸ್ವಲ್ಪ ಹೊಸ ರೋಡ್ ಮಾಡಿದ್ರು, ಅಲ್ಲಿ ರಿಫ್ಲೆಕ್ಟ್ರ್ ಎಲ್ಲ ಹಾಕಿದರು. ಸೊ ನಾನು ಆ ರಿಫ್ಲೆಕ್ಟ್ರು ನೋಡಿದ್ಮೇಲೆ ರಿಫ್ಲೆಕ್ಟ್ರು ಬೇಸ್ ಮೇಲೆ ಪೇಸ್ ಮೇಂಟೈನ್ ಮಾಡ್ತಾಯಿದ್ದೆ. ಪೇಸ್ ನನಗೆ ಚೆನ್ನಾಗಿ ಮೇಂಟೈನ್ ಮಾಡೋಕ್ಕಾಗ್ತಾಯಿತ್ತು ಆ ರಿಫ್ಲೆಕ್ಟ್ರ್ ಮೇಲೆ. ಸೊ ಒಂದು ಏಯ್ಟಿ ಏಯ್ಟಿ ಫೈ ಅಂದರೆ ಸೆವೆಂಟಿ ಟು ನೈಂಟಿವರೆಗೂ ಮೇಂಟೈನ್ ಮಾಡ್ತಾಯಿದ್ದೆ. ಅಲ್ಲಿ ಒಂದು ಸ್ವಲ್ಪ ದೂರ ಸ್ಟ್ರೈಟ್ ರೋಡ್ ಇತ್ತು, ಸೊ ಅಂದರೆ ಸ್ವಲ್ಪ ಡೌನ್ ಇತ್ತು ಫ್ರಂಟಲ್ಲಿ. ಸೊ ಆ ರೋಡ್ ಹತ್ರ ಬರೋಕ್ಕೂ ಏನಾಯಿತು ಅಂದರೆ, ರೈಟ್ ಸೈಡಲ್ಲಿ ಯಾರೋ ಒಬ್ಬರು ನಿಂತ್ಕೊಂಡಿದ್ರು. ಮೇ ಬಿ ನಾನು ರೋಡ್ ಕ್ರಾಸ್ ಮಾಡ್ತಾರೇನೋ ಅಂತ ಅವ್ರನ್ನ ಅಬ್ಸರ್ವ್ ಮಾಡ್ತಾ ಬರ್ತಾ ಇದ್ದೆ. ಪೇಸಲ್ಲೇ ಇದ್ದೆ, ಬಟ್ ಸಡನ್ನಾಗಿ ಅದೊಂದು ಸ್ವಲ್ಪ ಡೌನ್ ಇತ್ತು. ಅಲ್ಲೇನಾಯಿತು ಅಂದರೆ ಬ್ಲ್ಯಾಕ್ ಬ್ಲ್ಯಾಕ್ ಆಗಿತ್ತಾ, ನನಗೆ ಏನು ಶ್ಯಾಡೋ ಇದ್ದಿದ್ದರಿಂದ ಏನೂ ಕಾಣಿಸ್ತಾ ಇರಲಿಲ್ಲ. ಹಾಗೆ ಸ್ವಲ್ಪ ದೂರ ಬರೋಕ್ಕೂ ಸಡನ್ನಾಗಿ ಒಂದು ಪಾಟ್ಹೋಲು, ಆ ಪಾಟ್ ಹೋಲಲ್ಲಿ ಕೆಸರು ಇತ್ತು ಅಂದರೆ ಸಿಕ್ಕಾಪಟ್ಟೆ ಕೆಸರು. ಅದು ಅಲ್ಲದೆ ಮೇ ಬಿ ಆ ಪಾಟ್ ಹೋಲ್ ಒಂದು ಅರ್ಧ ಅಡಿಗಿಂತ ಮೇಲೆ ಇತ್ತು ಅನಿಸುತ್ತೆ. ಅದು ಗಾಡಿ ಇಳೀತು ನೋಡಿ, ಇಳಿದಿದ್ದ ಹೊಡೆತಕ್ಕೆ ಕೆಸರೆಲ್ಲ ಮೈ ಮೇಲೆ ಹಾರಿದೆ. ವೈಸರ್ ಮೇ ಹೆಲ್ಮೆಟ್ ವೈಸರಿಗೆ ಹಾರಿದೆ, ಹೆಲ್ಮೆಟಿಗೆ ವೈಸರ್ ವೈಸರಿಗೆ ಹಾರಿದೆ. ಬಟ್ ಇನ್ನೂ ಕ್ಲೀನ್ ಮಾಡ್ಕೊಳ್ಳ, ಇಲ್ಲಿ ಮುಡ್ಬ ಹೋಗಿ ನಿಲ್ಲಿಸಿ ಆಮೇಲೆ ಕ್ಲೀನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಸುಮ್ಮನಾದೆ. ಮತ್ತು ಅದು ಅಲ್ಲದೆ ಬ್ಯಾಕ್ ಟೈರ್ ಇಳಿದು ಇಳಿದಿದ್ದ ತಕ್ಷಣ ಗಾಡಿ ಒಂದು ಸ್ಕಿಡ್ ಆಗಕ್ಕೆ ಶುರು ಆಯಿತು ಅಂದರೆ ಶೀಟ್, ಬ್ಯಾಕ್ ಬ್ರೇಕ್ ಮುಟ್ಟೋಕ್ಕೆ ಹೆದರಿಕೆ ಆಗ್ತಾಯಿದೆ, ಅಷ್ಟು ಸ್ಕಿಡ್ ಆಗ್ತಾಯಿದೆ ಬ್ಯಾಕ್ ಟೈರ್ ಯಾಕೋ. ಆಲ್ಮೋಸ್ಟ್ ನಾನು ಬಿದ್ದೆ ಅಂತಲೇ ತಿಳ್ಕೊಂಡೆ, ಗಾ ಹಾಗಾಗಿತ್ತು ನನಗೆ, ಅಷ್ಟು ಇದಾಗಿದೆ. ಕಾಲಿಗೂ ಎಲ್ಲ ಹೊಡೆತ ಬಿದ್ದಿದೆ ಸ್ಲೈಟಾಗಿ. ಅದೆಲ್ಲ ಮನೆಗೆ ಹೋದ್ಮೇಲೆ ನೋಡ್ಕೊತೀನಿ. ಅಯ್ಯೋ, ಇನ್ ಕೇಸ್ ಗಾಡಿ ಏನೋ ಕಂಟ್ರೋಲ್ ಆಗಲಿಲ್ಲ ಅಂದಿದ್ರೆ ಸಿಕ್ಕಾಪಟ್ಟೆ ಪೆಟ್ಟು ಬೀಳೋದು. ಆಲ್ಮೋಸ್ಟ್ ನಾನು ರೋಡಿಂದ ಸೈಡಿಗೆ ಹೋಗ್ಬಿಟ್ಟಿದ್ದೆ. ರೋಡಿಂದ ಸೈಡಿಗೆ ಹೋಗಿ ಏನು ಮಾಡಿದೆ ಅಂದರೆ ಬ್ಯಾಕ್ ಬ್ರೇಕ್ ಮುಟ್ಟೋಕ್ಕೆ ಹೋಗಲಿಲ್ಲ, ಬ್ಯಾಕ್ ಮುಟ್ಟೋಕ್ಕೆ ಹೋಗಲಿಲ್ಲ. ಫ್ರಂಟ್ ಬ್ರೇಕಲ್ಲಿ ಹ್ಯಾಂಡ್ಲ್ ಹ್ಯಾಂಡಲ್ ಬಾರ್ನ ಕಂ ಕಂಪ್ಲೀಟ್ ಗಟ್ಟಿ ಹಿಡ್ಕೊಂಡೆ. ಸ್ವಲ್ಪ ದೂರ ಫ್ರಂಟ್ ಬ್ರೇಕ್ನ ಅಂದರೆ ಪ್ರೋಗ್ರೆಸಲ್ಲಿ ಹಿಡಿಯೋಕ್ಕೆ ಶುರು ಮಾಡಿದೆ. ಸೊ ಹಾಗಾಗಿ ಅದೊಂದು ಸ್ವಲ್ಪ ಹೆಲ್ಪ್ ಆಯಿತು. ಗಾಡಿನ ಸ್ಟಾಪ್ ಮಾ ಅಂದರೆ ಸ್ಟಾಪ್ ಮಾಡಿದೆ ಅಲ್ಲೇ. ಆಲ್ಮೋಸ್ಟ್ ತೀರ್ಥಹಳ್ಳಿ ಹತ್ರ ಬಂದಿದ್ದೀನಿ, ಇನ್ನೊಂದು ಹದಿನೈದು ಕಿಲೋಮೀಟ್ರ್ ಇದೆ ಅಷ್ಟೇ. ಅದೇ ಮುಡುಬ ಹತ್ರ ಬಂದು ಒಂದು ಗಾಡಿ ಸ್ಟಾಪ್ ಮಾಡಿಬಿಟ್ಟು ಒಂದು ಸಲ ನಿಲ್ಲಿಸಿ ನೋಡಿದೆ ಏನಾಯಿತು ಅಂತ. ಗಾಡಿ ಈ ಕೆಸರು ಹಾರಿರೋದು ನೀವೇನಾರು ನೋಡಿಬಿಟ್ರೆ, ಅದು ನಾಳೆ ಮಾರ್ನಿಂಗ್ ಡೇ ಹೊತ್ತಲ್ಲಿ ಒಂದು ಸಲ ಫೋನಲ್ಲಿ ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ ನೋಡಿ.
ಸೈಕಾಗ್ಬಿಡುತ್ತೆ ನೋಡಿದ್ರೆ. ಯಾವ ನೋಡಿದವ್ರು ಯಾರೇ ನೋಡಿದ್ರು ಇವನು ಎಲ್ಲೋ ಬಿದ್ದೇ ಬಂದಿದ್ದಾನೆ ಅನ್ಬೇಕು, ಆ ರೇಂಜಿಗೆ ಕೆಸರು ಹಾರಿದೆ. ನಂದು ರೈಡಿಂಗ್ ಶೂ ನೋಡಿಬಿಟ್ರೆ ಅರ್ಧ ಇದು ಪುಣ್ಯಕ್ಕೆ ರೈನ್ ಪ್ಯಾಂಟ್ ಹಾಕಿರೋದು ಬಚಾವಾದೆ, ಪ್ಯಾಂಟಿಗೆ ಕೆಸರು ಹಾರಿಲ್ಲ. ಇಲ್ಲ ಅಂದಿದ್ರೆ ವರ್ಸ್ಟ್ ಆಗಿಬಿಟ್ಟಿದೆ ನನ್ನ ರೈಡಿಂಗ್ ಶೂ ಮೇಲೆ ಕೆಸರು ಹಾರಿ ನಿಂತಿದೆ ಅಂದರೆ ಅದನ್ನು ಇನ್ನೇನು ತೊಳೆಯೋಕ್ಕೆ ಅರ್ಧ ದಿನ ಬೇಕೇನೋ, ಅಷ್ಟು ಕೆಸರು ನಿಂತ್ಬಿಟ್ಟಿದೆ. ಅರ್ಧ ಟ್ಯಾಂಕ್ ವರೆಗೂ ಬಂದಿದೆ ಕೆಸರು, ಅಲ್ಲಿ ತನಕ ಹಾರಿದೆ. ನಿನ್ನೆ ಗಾಡಿ ವಾಶ್ ಮಾಡಿರೋದು ಗುರು, ನಿನ್ನೆ ಗಾಡಿ ವಾಶ್ ಮಾಡಿದ್ದು, ಮೊನ್ನೆ ರೈಡಿಂಗ್ ಜಾಕೆಟ್ ವಾಶ್ ಮಾಡಿದೆ, ಮೇಲ್ಗಡೆ ಹಾರಿದೆ, ರೈಡಿಂಗ್ ಜಾಕೆಟ್ ತನಕ ಹಾರಿದೆ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ. ಟೈರ್ ಬೇರೆ ಒಂದು ಥರ ಸ್ಕಿಡ್ ಆಗ್ತಾಯಿದೆ, ಅದೊಂದು ಸ್ವಲ್ಪ ಭಯ ಆಗ್ತಾಯಿದೆ. ಅಂದರೆ ಅದೊಂದು ಸಲ ಕಾನ್ಫಿಡೆನ್ಸ್ ಹೋಯ್ತು ಅಂದರೆ ಮತ್ತೆ ಆ ಕಾನ್ಫಿಡೆನ್ಸ್ ಬರಲ್ಲ. ನಾವು ಏನೇ ಮಾಡಿದ್ರು ಯಾರೇ ನೋಡಿದ್ರು ಅದು ಕೆಸರು ಹಾರಿರೋದು ಅನ್ನೋ ಥರನೇ ಇಲ್ಲ, ಎಲ್ಲೋ ಬಿದ್ದೇ ಬಂದಿದ್ದಾನೆ ಅನ್ಬೇಕು, ಆ ರೀತಿ ಆ ಥರ ಆಗೋಗ್ಬಿಟ್ಟಿದೆ. ಬಟ್ ಆದರೂ ನಮ್ಮ ಗೌರ್ಮೆಂಟ್ ಏನು ಮಾಡ್ತಾ ಇದೆ ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಟ್ಯಾಕ್ಸ್ ಒಂದು ಟ್ಯಾಕ್ಸ್ ಮಾತ್ರ ಬೇಕಾಬಿಟ್ಟಿ ಕಲೆಕ್ಟ್ ಮಾಡ್ತಾ ಇದ್ದಾರೆ. ಎವ್ ಎವ್ರಿ ತಿಂಗಲ್ ಟ್ಯಾಕ್ಸ್ ಇದೆ. ಬಟ್ ಇನ್ಫ್ರಾಸ್ಟ್ರಕ್ಚರ್ ಅಂತ ಬಂದಾಗ ಓಕೆ ಮಾಡ್ತಾ ಇದ್ದಾರೆ, ಮಾಡ್ತಾ ಇಲ್ಲ ಅಂತ ಅಲ್ಲ. ಬಟ್ ಎಲ್ಲೆಲ್ಲ ಏನೇನೋ ಮಾಡೋ ಬದಲು ಅಟ್ಲೀಸ್ಟ್ ಈ ಪಾಟ್ ಹೋಲ್ಗಳು, ಮೇಜರ್ ರೋಡ್ ಆಕ್ಸಿಡೆಂಟ್ಗಳು ಆಗ್ತಿರೋದೇ ಪಾಟ್ ಪಾಟ್ ಹೋಲ್ಗಳಿಂದ. ಇವ್ರುಗಳು ಹೇಳ್ತಾರೆ ಟೂ ವೀಲರ್ಸ್ ಆಕ್ಸಿಡೆಂಟ್ ಜಾಸ್ತಿ ಆಗ್ತಾದೆ, ಟೂ ವೀಲರ್ಸ್ ಆಕ್ಸಿಡೆಂಟ್ಗಳು ಜಾಸ್ತಿ ಆಗ್ತಾದೆ, ಟೂ ವೀಲರ್ಸು ಇದು ಮಾಡ್ತಾರೆ, ಸ್ಪೀಡ್ ಹೋಗ್ತಾರೆ, ಹಾಗೆ ಹೀಗೆ ಅಂತ. ಇವ್ರುಗಳು ಪಾಟ್ ಹೋಲ್ಗಳು ಸರಿ ಮಾಡಿದ್ರಂದ್ರೆ ಆಕ್ಸಿಡೆಂಟ್ ಯಾಕಾಗತ್ತೆ? ಇವಾಗ ನನಗಾಗಿರೋ ಕಂಡೀಷನ್ನು ನನಗಲ್ಲಿ ಹೇಗಾಗಿತ್ತು ಅಂದರೆ ಆಲ್ಮೋಸ್ಟ್ ನಾನು ಹೋಗಿ ಬಿದ್ದೇ ಬಿಟ್ಟೆ, ಕೌಂಚ್ಕಂಡೆ ಅನ್ನೋ ಥರನೇ ಆಗಿತ್ತು. ಲಾಸ್ಟ್ ಮೂಮೆಂಟಲ್ಲಿ ನಾನು ಹೇಗೋ ಕಂಟ್ರೋಲ್ ಮಾಡಿ ಗಾಡಿ ನಿಲ್ಲಿಸಿದೆ. ಹೀಗೆ ಇವ್ರುಗಳು ಪಾಟ್ ಹೋಲ್ಗಳನ್ನ ಕ್ಲಿಯರ್ ಮಾಡಲಿಲ್ಲ ಅಂದರೆ ಮತ್ತೆ ಇನ್ನೇನಾಗತ್ತೆ, ಆಕ್ಸಿಡೆಂಟ್ಗಳಾಗದೆ ಬಿಡುತ್ತಾ? ನಾನು ಕ್ಯಾಮ್ರಾ ಆಫ್ ಮಾಡಿರ್ಬಾರ್ದಿತ್ತು ಅಲ್ಲಿ, ಈ ಕ್ಯಾಮ್ರಾ ಆನಲ್ಲಿ ಇದ್ದಿದ್ರೆ ಗೊತ್ತಾಗ್ತಿತ್ತು ನಿಮಗೆ ಯಾವ ರೇಂಜಿಗೆ ಆಗಿತ್ತು ಅಂತ. ಅಲ್ಲಿ ನನಗೆ ಅಲ್ಲಿ ಹೋಗಿ ಗಾಡಿ ಹಾರಿದ ಹೊಡೆತಕ್ಕೆ ಹೇಗಾಯ್ತು ಅಂತಲೇ ಗೊತ್ತಾಗಲಿಲ್ಲ ಮಾತ್ರ. ಫಸ್ಟು ಈ ಹೆಡ್ಲೈಟ್ ಏನಾರು ಒಂದು ವ್ಯವಸ್ಥೆ ಮಾಡಬೇಕಿಲ್ಲ ಅಂದರೆ ಮೇಜರ್ಲಿ ನನಗೆ ಸಮಸ್ಯೆ ಆಗಿದ್ದೆ ಅದು, ಆ ಹೆಡ್ಲೈಟು ಡೌನ್ ಆಯಿತಾ, ಹಾಗಾಗಿ ಡಿಸ್ಟೆನ್ಸ್ ಕಡಿಮೆ ಇತ್ತು. ನಾನು ಮೇ ಬಿ ಏಯ್ಟಿ ಏಯ್ಟಿ ಸಿಕ್ಸಲ್ಲೇನೋ ಇದ್ದೆ ಅನಿಸುತ್ತೆ, ಹಾಗಾಗಿ ಕಂಟ್ರೋಲ್ ಮಾಡೋಕ್ಕಾಗಲಿಲ್ಲ. ನನ್ಗೆ ಗೊತ್ತಾಯ್ತು. ಇನ್ನು ಬ್ರೇಕ್ ಫ್ರಂಟ್ ಬ್ರೇಕ್ ಅಂತೂ ಆಲ್ಮೋಸ್ಟ್ ಫ್ರಂಟ್ ಬ್ರೇಕ್ ಅಪ್ಲೈ ಮಾಡಿದೆ, ಬಟ್ ಆಗಲಿಲ್ಲ, ಗೊತ್ತಾಯಿತು ಇನ್ನು ಗಾಡಿ ನಿಲ್ಲಲ್ಲ ಅಂತ. ಸೊ ಹಾಗಾಗಿ ಬಿಟ್ಬಿಟ್ಟೆ. ಹ್ಯಾಂಡಲ್ ಬಾರ್ ಒಂದು ಗಟ್ಟಿ ಹಿಡ್ಕೊಂಡೆ ಏನಾರು ಆಗಲಿ ಅಂತ. ಅದು ಪಾಟ್ಹೋಲು ಬರೀ ವಿಡ್ತರ ಸ್ವಲ್ಪ ಕಡಿಮೆ ಇದ್ದಿದ್ರೆ ಏನೂ ಆಗ್ತಿರ್ಲಿಲ್ಲ, ಸಿಕ್ಕಾಪಟ್ಟೆ ಇತ್ತು. ಹಾಗಾಗಿ ನನಗದು ಸಮಸ್ಯೆ ಆಗ್ಬಿಡ್ತು. ಅಫಿಷಿಯಲಿ ನಾವೀಗ ತೀರ್ಥಹಳ್ಳಿಗೆ ಎಂಟ್ರಿ ಆಗ್ತಾಯಿದ್ದೀವಿ. ತುಂಬ ದಿನ ಆದಮೇಲೆ ಊರ ಕಡೆ ಬಂದಿರೋದು ಖುಷಿ ಆಗ್ತಾಯಿದೆ. ಅದರಲ್ಲೂ ಬೈಕಲ್ಲಿ ಬರ್ದೆ ಅಂತ ಒಂದು ವರ್ಷದ ಮೇಲಾಗಿತ್ತು. ಆಯಿತು, ಹಾಂ, ಒಂದು ವರ್ಷ ಆಗ್ತಾ ಬಂತು. ನಾವು ಹೋದ ವರ್ಷ ಗಣಪತಿ ಹಬ್ಬಕ್ಕೆ ಬಂದಿದ್ದೆ, ಅದಕ್ಕಿಂತ ಮುಂಚೆ ಇಲ್ಲ, ಅದಕ್ಕಿಂತ ಮುಂಚೆ ಬಂದಿಲ್ಲ. ಅದಾದಮೇಲೆ ಬಂದಿದ್ದು ಮತ್ತೆ ಇದಕ್ಕೆ ಬಂದಿದ್ದು, ದೀಪಾವಳಿ ಹಬ್ಬಕ್ಕೆ ಬಂದಿದ್ದೆ. ಅದಾದಮೇಲೆ ನಾನು ಬೈಕಲ್ಲಿ ಬಂದಿರಲಿಲ್ಲ ಊರಿಗೆ. ನಮ್ಮ Thirthahalli bus stand bus stand Ganapati ಅವ್ರದ್ದು ಸಿಕ್ಕಾಪಟ್ಟೆ ಗ್ರ್ಯಾಂಡಾಗಿ ಮಾಡ್ತಿದ್ದಾರೆ ಅಂದ್ಕೊತೀನಿ. ಬಸ್ ಸ್ಟ್ಯಾಂಡಲ್ಲಿ ಬಸ್ ಏಜೆಂಟ್ಸ್ ಇರ್ತಾರಲ್ಲ, ಅವ್ರ ಕಡೆಯಿಂದ ನಡೆಸೋದದು. ಅವ್ರದ್ದೊಂದು ಸಂಘ ಸಂಘ ಮಾಡ್ಕೊಂಡಿದ್ದಾರೆ, ಅವ್ರು ನಡೆಸ್ತಾರೆ. ಇಲ್ಲಿ ಯಾವ ಲೆಫ್ಟ್ ಅದೇನೋ ಗೊತ್ತಿಲ್ಲ ಗುರು, ಬೆಂಗಳೂರಲ್ಲಿ ಎಷ್ಟೇ ದಿನ ಇದ್ದರು ಊರಿಗೆ ಬಂದಾಗ ಆಗೋದು ಏನೋ ಒಂಥರ ಖುಷಿ. ಬೆಂಗಳೂರಲ್ಲಿ ಎಷ್ಟು ದಿನ ಇದ್ದರು ಬೆಂಗಳೂರು ಇಷ್ಟನೇ, ಬೆಂಗಳೂರು ತುಂಬ ಇಷ್ಟ. ಬಟ್ ನಮ್ಮೂರು ನಮ್ಮ ಏರಿಯಾಗೆ ಬಂದಾಗ ಅದರಲ್ಲಿ ಆಗೋ ಒಂದು ಖುಷಿ ಹೇಳೋಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ. ಓಕೆ ಸ್ನೇಹಿತರೆ, ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಇನ್ನೂ ಒಂದು ಇಪ್ಪತ್ತು ಕಿಲೋಮೀಟ್ರ್ ಇದೆ, ಹೋಗ್ತೀನಿ. ಆಲ್ರೆಡಿ ಟೈಮ್ ಆಗಿದೆ, ಟೆನ್ ತರ್ಟಿ ಆಗಿರೋದ್ರಿಂದ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಇನ್ಮೇಲೆ ಒಳ್ಳೊಳ್ಳೆ ಕಂಟೆಂಟ್ ಕೊಡೋ ಕೊಡ್ತೀನಿ. ಓಕೆ ಸ್ನೇಹಿತರೆ, ಎಲ್ಲರಿಗೂ tata, bye bye, good night.
ಕರುನಾಡು ಸ್ವರ್ಗದ ಸೀಮೆ, ಕಾವೇರಿ ಹುಟ್ಟಿದ ನಾಡು.